Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಹೆಸರು ಕಾಳು ಮತ್ತು ಆಲೂಗಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಸಾಂಬಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ನೋಡಿ ಮಾಡಿಬಿಟ್ಟು ನನಗೆ ತಿಳಿಸಿ ಹೇಗಿತ್ತು ಅಂತ. ಇವಾಗ ನೋಡಿ, ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ.
ಯಾರು ಅಂತ ನಾನು ಇದನ್ನ ಬರ್ತಾರೆ ಕೇಳ್ತಿರೋದು ಹೇಳಿದ್ರೆ
ಇದರಲ್ಲಿ ಇವಾಗ ಒಂದು ಗ್ಲಾಸು ನಾನು ಹೆಸರು ಕಾಳನ್ನ ಹಾಕ್ಕೊಳ್ತಿದ್ದೀನಿ.
ಅಲ್ಲಿ ಆರು ವರ್ಷ ಆಯ್ತು.
ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಮನೆಯಲ್ಲಿ ನಿಮಗೆ ಎಷ್ಟು ಜನ ಇದ್ದೀರಾ ನೋಡ್ಕೊಂಡು ಹಾಕ್ಕೊಳ್ಳಿ. ಅಂದರೆ ಕಾಲು ಕೆ ಜಿ ನಾನು ಹಾಕ್ಕೊಳ್ತಾಯಿದ್ದೀನಿ. ಇವಾಗ ನೋಡಿ, ಬದನೆಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಉದ್ದ ಬದನೆಕಾಯಿ, ಮೈಸೂರು ಬದನೆಕಾಯಿ ಅಂತ ಬರುತ್ತಲ್ಲ, ಅದನ್ನು ಎರಡು ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ಮತ್ತು ಅದ್ರ ಜೊತೆ ಒಂದು ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಹಾಕ್ಬಿಟ್ಟು ಹೆಸ್ರು ಕಾಳನ್ನ ತೊಳೆದ್ಬಿಟ್ಟು ಚೆನ್ನಾಗಿ ನೋಡಿ, ಒಂದು ಚೊಂಬು ನೀರು ಹಾಕ್ತಿದ್ದೀನಿ. ಅಂದರೆ ಒಂದು ಲೀಟ್ರ್ ನೀರನ್ನ ಹಾಕ್ತಾಯಿದ್ದೀನಿ ನಾನು ಇವಾಗ.
ನಾನು ಪಿಕ್ನಿ ಥರ ನೀಟಾಗಿ ಬರ್ಕೊಂಡ್ರು ಐದೈದು ಮಾರ್ಕ್ಸು ಕಾಲೇಜಲ್ಲಿ ಅರ್ಧ ಪೇಜ್ ನಾನೇ ಒಂದು ಪೇಜ್ ಬರ್ದಿದ್ದೀನಿ
ಲೀಟ್ರ್ ನೀರು ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಎರಡು ವಿಸಲ್ ಬರ್ಸ್ಕೊಳ್ಳೋಣ. ಆ್ಯಕ್ಚುಲಿ ಎರಡು ವಿಸಲ್ ಅಂದರೆ ಚೆನ್ನಾಗಿ ಬೆಂದ್ಬಿಡುತ್ತೆ ಅನಿಸುತ್ತೆ. ನೀವು ಒಂದು ವಿಸಲ್ನ ಬರ್ಸ್ಕೊಳ್ಳಿ. ಇವಾಗ ನೋಡಿ, ಒಂದು ಲೀಟ್ರ್ ನೀರಿನಲ್ಲಿ
ಎಕ್ಸಾಮಲ್ಲಿ.
ನಿಧಾನಕ್ಕೆ ಬರ್ದು
ನಾನೆಲ್ಲ ಹಾಕ್ಬಿಟ್ಟು ನೋಡಿ ಇಷ್ಟನ್ನು ಉಳಿಸ್ಕೊಂಡಿದ್ದೀನಿ ನಾನು.
ಬರ್ಬೋದು.
ಇವಾಗ ಹೆಸ್ರು ಕಾಳನ್ನ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಅದರಲ್ಲಿ ಹಾಕ್ತೀನಿ.
ನಿಧಾನಕ್ಕೆ ಬರೆಯೋದಲ್ಲ.
ಇವಾಗ ನೋಡಿ, ಇವಾಗ ಹೆಸ್ರು ಕಾಳನ್ನ ಹಾಕ್ತಾಯಿದ್ದೀನಿ.
ಮೊದಲು ಮೂರ್ ಅವರ್ ಹದಿನೈದು ನಿಮಿಷ ಇತ್ತು, ಇವಾಗ ಬರೀ ಎರಡೂವರೆ ಅವರ್ ಇದೆ ಅಷ್ಟೇ ಬರೆಯೋದು.
ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ನೋಡಿ ಇದೇ ರೀತಿ ಚೆನ್ನಾಗಿ ತೊಳೀರಿ.
ಟೈಮ್ ಕಮ್ಮಿ ಮಾಡಿದ್ದಾರೆ ಈಗ.
ಒಂದು ಎರಡು ಮೂರು ಸಲ ಹೆಸ್ರು ಕಾಳನ್ನ ತೊಳ್ಕೊಂಡು ಹಾಕ್ಕೊಳ್ಳಿ.
ಹಂಗಾದ್ರೆ ಕನ್ನಡದಲ್ಲಿ ಓದ್ಕೊಳ್ಬೇಕು.
ಬಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು ಹೆಸ್ರು ಕಾಳು, ಓಕೆನಾ? ತುಂಬ ವಿಟಮಿನ್ಸ್ ಇರುತ್ತೆ ಅದರಲ್ಲಿ.
ನಮ್ಮ ಕಾಲೇಜಲ್ಲಿ ಸರ್ ಏನಂದ್ರೆ ಚಕ್ರಿ ಮಾಡ್ತಾರೆ, ಸುಮ್ಮನೆ ಮಾಡ್ಬಿಟ್ಟು ಕೂತಿರೋರು.
ಹಾಕ್ಬಿಟ್ಟು ಫೈನಲಾಗಿ ಒಂದು ಟೊಮೊಟೊನು ಇದರಲ್ಲಿ ಕಟ್ ಮಾಡಿಬಿಟ್ಟು ಹಾಕಬೇಕು ಫ್ರೆಂಡ್ಸ್.
ಇಲ್ಲ ಹಂಗೆಲ್ಲ ಮಾಡಲ್ಲ.
ರುಬ್ಬೋದಕ್ಕೆ ಎರಡು ಹಾಕ್ಕೊಳ್ತೀನಿ ನಾನು ಇವಾಗ. ಇದರಲ್ಲಿ ಒಂದು ಟೊಮೊಟೊನ ಇವಾಗ ಗ್ಯಾಸ್ನ ಆನ್ ಮಾಡ್ತಾಯಿದ್ದೀನಿ ನಾನು.
ಇಲ್ಲಿ ಸೆವೆಂಟಿ ರೀಚ್ ಆಗಿದ ತಕ್ಷಣ ಜಿಲ್ಲಾಧಿಕಾರಿಗೆ ಹೋಗುತ್ತಂತೆ, ಮತ್ತೆ ಅವ್ರು ಕರೆಕ್ಷನ್ ಮಾಡಿ ಮತ್ತೆ ಇನ್ನೊಬ್ರ ಹತ್ರ ಹೋಗಿ ಮೂರು ಜನ ಕರೆಕ್ಷನ್ ಮಾಡೋದು.
ನೋಡಿ, ಒಂದು ಟೊಮೊಟೊನು ಹಾಕ್ಕೊಳ್ತಾಯಿದ್ದೀನಿ ಇವಾಗ. ಹಾಕ್ಬಿಟ್ಟು ಎರಡನ್ನ ನಾನು ರುಬ್ಬಕ್ಕೆ ಇಟ್ಕೊಳ್ತಾಯಿದ್ದೀನಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಲ್ ಸಾಕು ಅನಿಸುತ್ತೆ ಫ್ರೆಂಡ್ಸ್.
ಡಿ ಸಿಗೆ ಎಷ್ಟೋ ಅಥಾರಿಟೀಸ್ ಇರ್ತಾರಂತೆ.
ಒಂದೇ ಒಂದು ವಿಸಲ್ನ ಬರ್ಸ್ಕೊಳ್ಳಿ.
ಮೂರು ಜನ ಕರೆಕ್ಟ್ ಮಾಡೋದ್ರಿಂದ ರೌಂಡ್ ಅಪ್
ಇವಾಗ ರುಬ್ಬೋದಕ್ಕೆ ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಾಟಿ ಟೊಮೊಟೊ. ಇವಾಗ ಜಾರ್ನಲ್ಲಿ ಹಾಕ್ಕೊಳ್ತಾಯಿದ್ದೀನಿ ನಾನು ಇವಾಗ.
ಒಂದೇ ಇನ್ಸ್ಟಿಟ್ಯೂಟ್ ಕೂರ್ಬೇಕು.
ಮತ್ತು
ಕೋರ್ಟ್ಗೆ ಹೋಗಿ ಅಂತ ಅವ್ರು ಕೆಲಸ ಮಾಡೋದು ಅದೆಲ್ಲ ನಿಭಾಯಿಸ್ಬೇಕು.
ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಕಾಯಿ ಚೂರುಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಇಡಿಯಷ್ಟು, ಓಕೆನಾ?
ಸಿ ಇ ಟಿಲಿ ಬೇಗ ಸಿಕ್ಬಿಡುತ್ತೆ, ಫಿಫ್ಟಿ ಪರ್ಸೆಂಟ್ ತಗೋತಾರಲ್ಲ.
ಒಂದು ಎರಡು ಮೂರು ಚಮಚ ಇರುತ್ತೆ ಅನಿಸುತ್ತೆ.
ನೀಟಲ್ಲಿ ಅಲ್ಲಂತೆ.
ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಳ್ತಿದ್ದೀನಿ ನಾನು.
ನೀಟ್ ಕಂಪ್ಲೀಟ್ಲಿ ಅದೇ ನಾವು ಏನು ಸ್ಕೋರ್ ಮಾಡ್ತೀವಿ ಇದರಲ್ಲಿ ಅದು ಮಾರ್ಕ್ಸ್.
ಮತ್ತು ಈರುಳ್ಳಿ ಇಷ್ಟನ್ನು ಇವಾಗ ಹಾಕಿಬಿಟ್ಟು ರುಬ್ಕೊಂಬರೋಣ ಫ್ರೆಂಡ್ಸ್.
ಸಿ ಇ ಟಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟಲ್ಲಿ ತೊಗೊಳೋದ್ರಿಂದ ಬರೀ ಫಿಫ್ಟಿ ಪರ್ಸೆಂಟ್ ಎಕ್ಸಾಮಲ್ಲಿ ತಗೊಳ್ತಾರೆ.
ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರೋಣ.
ಹಂಗಾಗಿ ಸಿ ಇ ಟಿ
ನಮ್ಗೆಲ್ಲ ಸಿಕ್ಸ್ಟಿ ಬಂದ್ರೆ ಆಗುತ್ತೆ ಅಂತ ನೋಡೋಣ.
ಇವಾಗ ನೋಡಿ, ಬೇಯಕ್ಕಿಟ್ಟಿದ್ನಲ್ಲ, ಈಗ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಓಕೆನಾ? ಇವಾಗ ಈ ಹಂತದಲ್ಲಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ನಾನು ಸಿ ಇ ಟಿ ಸುಮ್ಮನೆ ಹೋಗಿ ಬೇಗ ಹೋಗಿ ಬರ್ಬಿಟ್ಟು ಬರ್ತೀನಿ.
ಇವಾಗ ನೋಡಿ ಚೆನ್ನಾಗಿ ಬಂದಿದೆ.
ನೀಟ್ ಮಾತ್ರ
ಎರಡು ವಿಸಲ್ ಬೇಡ, ಒಂದೇ ವಿಸಲ್ ಬರ್ಸ್ಕೊಳ್ಳಿ. ಎರಡು ಬರ್ಸಿದ್ರೆ ತುಂಬ ಸ್ಮ್ಯಾಶ್ ಆಗಿಬಿಡುತ್ತೆ, ಕಾಳು ಬಾಯಿ ಸಿಗೋದಿಲ್ಲ.
ಬೇಗ ಬರ್ಬೇಕು.
ಇವಾಗ ನೋಡಿ, ರುಬ್ಕೊಂಡು ಬಂದಿದ್ನಲ್ಲ ನಾನು ಮಸಾಲೆನ, ಇವಾಗ ಇದ್ರಲ್ಲಿ ಹಾಕ್ತಾಯಿದ್ದೀನಿ.
ನಿಂಗೆ ಎಸ್ ಪಿ ಥರ ಹೇಳಿ ಬಂತ? ನಾನು ಹೇಳಿದ್ನಲ್ಲ ಯಾವುದೋ ಬೇರೆ ಜಾಗಕ್ಕೆ ಗೆಸ್ಟ್ ಕೊಡಬೇಕು ಅಂತ.
ಕಾಳೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾ.
ಯಾವುದು?
ಸಿಟಿದಾ?
ಚನ್ನಪಟ್ಟಣಕ್ಕೆ ಹೋಗವ್ರೆ.
ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ.
ಹೌದಾ? ಮಂಡ್ಯದವ್ರು ಬಂದಿತ್ತು ಅನ್ಸುತ್ತೆ ಎರಡು ಚನ್ನಪಟ್ಟಣಕ್ಕೆ.
ಮಿಕ್ಸ್ ಮಾಡಿಬಿಟ್ಟು ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ರುಚಿಗೆ ಬೇಕು ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಎರಡು ಚಮಚ ಕಲ್ಲುಪ್ಪನ್ನ ಹಾಕ್ಕೊಳ್ತಾಯಿದ್ದೀನಿ.
ಚನ್ನಪಟ್ಟಣಕ್ಕೆ ಎಷ್ಟನೇ ವರ್ಷಕ್ಕೆ ಹೋಗಿ ಬರೆಯೋದು? ಆ ಚನ್ನಪಟ್ಟಣಕ್ಕೆ ಏನಕ್ಕೆ ಸೈನ್ಸ್ ಅಂತನಾ ಅಥವಾ ಏನಕ್ಕೆ ಅಂತ ಕೇಳ್ದ?
ಕಲ್ಲುಪ್ಪು ನಿಮಗೆ ನಿಮಗೆ ರುಚಿಗೆ ಎಷ್ಟು ಬೇಕು. ಮತ್ತು ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು
ಕೇಳ್ದ ಕೇಳ್ತಾರಂತೆ.
ಆಮೇಲೆ ಏನಕ್ಕೆ ಎಕ್ಸಾಮ್ ಬರೆಯೋದಾ?
ಒಂದು ಟೆನ್ ಮಿನಿಟ್ಸು ರುಚಿ ಎಲ್ಲ ಕರೆಕ್ಟಾಗಿದೆ ಅನಿಸುತ್ತೆ, ಕರೆಕ್ಟಾಗಿದೆ.
ಹಾ.
ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸು ನೀರು ಬೇಕಾಗುತ್ತೆ, ಸ್ವಲ್ಪ ಹಾಕಿದ್ದೀನಿ.
ರಾಮನಗರ ಆಗ್ಬೇಕಾಯ್ತು.
ಇವಾಗ ಲಿಡ್ನ ಕ್ಲೋಸ್ ಮಾಡಿಕೊಂಡು ಕುದಿಯೋದಕ್ಕೆ ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡೋಣ ಫ್ರೆಂಡ್ಸ್.
ಇವರು ತುಮಕೂರೇನೋ
ಒಂದು ten minutes ten fifteen minutes ಬೆಂದರೆ ಸಾಕು ಅನಿಸುತ್ತೆ.
ಅವ್ರದ್ದು ಇದೇ ಬೆಂಗಳೂರೇನೆ ಊರು, ಇನ್ಯಾವ ಊರು ರಮ್ಯಾ ಅವ್ರದ್ದು.
ನೋಡಿ, ಲಿಡ್ ಕ್ಲೋಸ್ ಮಾಡಿಟ್ಟಿದ್ದೀನಿ ನಾನು ಇವಾಗ. ಒಂದು ಟೆನ್ ಮಿನಿಟ್ಸ್ ಬೇಯಲಿ, ಅದು ಚೆನ್ನಾಗಿ ಕುದ್ಕೊಳ್ಳಿ. ಚೆನ್ನಾಗಿ ಕುದ್ದ ನಂತರ ಇವಾಗ ನೋಡಿ ಲಿಡ್ನ ಓಪನ್ ಮಾಡ್ತಿದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಾಳು ಕರೆಕ್ಟಾಗಿ ಬೆಂದಿದೆ, ಆಲೂಗಡ್ಡೆ ಬದನೆಕಾಯಿ ಎಲ್ಲದು ಚೆನ್ನಾಗಿ ಬೆಂದಿದೆ.
ಎರಡು ವರ್ಷ ಕಿಲೋಮೀಟರ್.
ಇದು ಚಪಾತಿ ಜೊತೆಯಲ್ಲೂ ಚೆನ್ನಾಗಿರುತ್ತೆ, ದೋಸೆ ಚೆನ್ನಾಗಿ ದೋಸೆ ಜೊತೆಯಲ್ಲೂ ಚೆನ್ನಾಗಿರುತ್ತೆ, ಮುದ್ದೆ ಅನ್ನ ಎಲ್ಲದ್ರ ಜೊತೆಯಲ್ಲೂ ಸೂಪರ್ ಕಾಂಬಿನೇಷನು ಫ್ರೆಂಡ್ಸ್.
ಹಾ. ತುಮಕೂರಿಗೆ.
ನೋಡು, ರೇವಾ ಯೂನಿವರ್ಸಿಟಿಯಲ್ಲಿ ಸೇರ್ಕೊಂಡ್ರೆ
ಮತ್ತು ಇವಾಗ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೆ.
ಎಷ್ಟು ದೂರ ಇದೆ?
ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ ನಾನು ಇವಾಗ.
ಇಲ್ಲ, ಯೂನಿವರ್ಸಿಟಿ
ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಮತ್ತು ಕರ್ಬೇವಿನ ಸೊಪ್ಪು ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ.
ಎಲ್ಲ ಇಲ್ಲ.
ಎಷ್ಟು ಥರ ಇದ್ದಾವೆ.
ಚೆನ್ನಾಗಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ
ಈ ಥರ ಕೋಚಿಂಗ್ ಇದೆ.
ಹಾಂ,
ಆಗಲಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಓದಂಗಿದ್ರೆ ಓದ್ಬೋದು.
ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿ ಹಿಂಗು ನಾನು ಅದು ಕಲ್ಲದು ಕ್ರಿಸ್ಟಲ್ ಥರ ಬರುತ್ತೆ, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹಿಂಗೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಹಿಂಗು, ಮತ್ತು ಜೀರ್ಣಶಕ್ತಿಗೆಲ್ಲ ಒಳ್ಳೆಯದು. ಹಿಂಗನ್ನು ನೀವು ಯೂಸ್ ಮಾಡಿ. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಸ್ವಲ್ಪ ಇದೊಂಚೂರು ಕಲರ್ ಚೇಂಜ್ ಆಗಲಿ. ಕಲರ್ ಚೇಂಜ್ ಆದ ತಕ್ಷಣವೇ ನಾನಿವಾಗ ಸಾಂಬಾರಿನೊಳಗಡೆ ಒಗ್ಗರಣೆನ ಹಾಕ್ಕೊಳ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ಚೆನ್ನಾಗೊಂದು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ನೀವು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡಿ ಫ್ರೆಂಡ್ಸ್, ಅದ್ರ ಘಮ ಹಾಗೇ ಇರುತ್ತೆ. ಇವಾಗ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. Thank you.